ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ. ಸಂಸ್ಕಾರಾರಂಭಂ ಕರಿಷ್ಯಾಮಿ. ಸಿದ್ಧಿರ್ಭವತು ಮೇ ಸದಾ. ಬುದ್ಧಿರ್ಭವತು ಮೇ ಸದಾ. ಶಾಂತಿರ್ಭವತು ಮೇ ಸದಾ. ಓಂ ಹ್ರೀಂ ಶ್ರೀಂ ವದ ವದ ವಾಗ್ವಾದಿನಿ ಭಗವತಿ ಸರಸ್ವತಿ ಹ್ರೀಂ ನಮಃ. ಭಗವತಿ ಸರಸ್ವತಿ ಹ್ರೀಂ ನಮಃ. ಹ್ರೀಂ ನಮಃ. ಜೈ ಬೋಲೆ ಭಾರತ್ ಮಾತಾ ಕಿ, ಭಾರತೀಯ ಸಂಸ್ಕೃತಿ ಕಿ, ಮಾನವತಾವಾದ ಧರ್ಮ ಕಿ. ವಿದ್ಯಾಮಿತ್ರಂ ಪ್ರವಾಸೇಷು ಭಾರ್ಯಾಮಿತ್ರಂ ಗೃಹೇಷು ಚ ವ್ಯಾಧಿಸ್ತೌಷಧಮಿತ್ರಂ ಧರ್ಮೋ ಮಿತ್ರಂ ಸದಾಸ್ತು ಮೇ. ಏ ಮುದ್ದು ಮಕ್ಕಳೇ, ಇವತ್ತೀ ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ನಿಮ್ಮ ಮಾನವೀಯ ಮೌಲ್ಯಗಳನ್ನು ಪಡೆದುಕೊಳ್ತಕ್ಕಂಥ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಕುಮಾರ್ ಯಲಟ್ಟಿ ಅವರು ಮತ್ತು ಸರ್ಗಳು ಪತ್ತಾರ್ ಸರ್ ಬಂದು ನಿವೇದನೆ ಮಾಡ್ಕೊಂಡಾಗ, ಬಾ ಒಳ್ಳೆ ಕೆಲಸ ಮಾಡತ್ತೀರಿ, ಈ ಕೆಲಸಕ್ಕೆ ನಂದು ಆಶೀರ್ವಾದದ ಭಾವನಾ ಮಾಡ್ರಿ, ನಾನು ಬರ್ತೀನಿ ಅಂತ ಒಂದೇ ಮಾತನಾಗ ಹೇಳಿ. ಭಾಳ ನಂಗೆ ಮಾತಾಡೋದಿಲ್ಲ, ಮಾತಾಡೋದು ಸಮಯ ಅಭಾವದ, ನಿಮಗೆ ಕೇಳುವುದು ಈಗ ಸಮಯದ ಅಭಾವ ಹೋಗಿದೆ. ಇತ್ತಿತ್ತಲಾಗೆ ಬರೀ ಒಂದು ವರ್ಷವಾಗಿಲ್ಲ ಮಹಾವೀರ್ ಜಯಂತಿ ಹಿಡ್ಕೊಂಡು ಇಲ್ಲಿವರೆಗೆ ಹಳಿಂಗಳಿ ಮತ್ತು ತಮದಡ್ಡಿ ಒಳಗೆ ಸುಮಾರು 18, 19 ಹಿಡ್ಕೊಂಡು 25 ವರ್ಷ ಒಳಗೆ ಇರ್ತಕ್ಕಂಥ ಮೂರು ಯುವಕರು ಆತ್ಮಹತ್ಯೆ ಮಾಡ್ಕೊಂಡ್ರು, ನೇಣು ಹಾಕ್ಕೊಂಡು.
ಯಾವ ವಯಸ್ಸಿನಾಗ ನಾವು ಏನು ಸಾಧಿಸ್ಬೇಕಾಗಿತ್ತು ಆ ಸಾಧನೆಯನ್ನು ಬಿಟ್ಟ ನಾವೆಷ್ಟು ದೊಡ್ಡ ಘೋರ ಅಪರಾಧ ಮಾಡಕತ್ತೀವಿ ಅಂತ ಕೇಳಿದ್ರೆ ನಮ್ಮ ಆತ್ಮನ ಮೇಲೆ ನಾವು ಅನ್ಯಾಯ ಮಾಡ್ಕೊಳಕತ್ತೀವಿ. ಸರ್ ಭಾಳ ಸುಂದರವಾಗಿರ್ತಕ್ಕಂಥ ಒಂದು ಅನೇಕ ಹೇಳೋದ್ರಾಗ ಒಂದು ಉದಾಹರಣೆ ಹೇಳಿದ್ರು. ಮಗು ಸ್ಕೂಲಿಗೆ ಲೇಟಾಗಿ ಬಂತು, ಶಿಕ್ಷಕರು ಹೊರಗೆ ನಿಲ್ಲಿಸಿರು. ಒಳಗೆ ಕೂತು ಅಭ್ಯಾಸ ವ್ಯಾಸಂಗ ಮಾಡ್ತಕ್ಕಂಥ ಮಕ್ಕಳಕ್ಕಿಂತಲೂ ಹೊರಗೆ ಪನಿಷ್ಮೆಂಟ್ ಭೋಗಿಸ್ತಾ ಆ ಮಗು ಎಲ್ಲ ನೋಟ್ಸ್ ಸಂಗ್ರಹ ಮಾಡಿ ಅಭ್ಯಾಸ ಮಾಡ್ತು. ಆ ಮಗು ಯಾಕೆ ಲೇಟ್ ಮಾಡಿ ಶಿಕ್ಷಕರು ಕೇಳಿದಾಗ, ಮಗು ಸತ್ಯ ಪರಿಸ್ಥಿತಿ ಹೇಳಿದಾಗ ಆ ಮಗುವಿಗೆ ಏನು ಅವಶ್ಯಕ ಬೇಕು ಶಿಕ್ಷಕರೆಲ್ಲ ಒದಗಿಸಿರು. ಕೊನೆಗೆ ತಾಯಿ ತೀರ್ಕೊಂಡ ನಂತರ ಸಹಿತ ಆ ಮಗುವಿನ ತಾಯಿ ತಂದೆ ಸ್ಥಾನದಾಗಿತ್ತು ಬೆಳೆಸಿ ಭಾರತ ಕಂಡ ಅದ್ಭುತ ವ್ಯಕ್ತಿತ್ವ ಇರ್ತಕ್ಕಂಥ ರಾಷ್ಟ್ರಾಧ್ಯಕ್ಷರನ್ನ ಮಾಡ್ತಕ್ಕಂಥ ವ್ಯಕ್ತಿತ್ವ ಭೂಮಿ ತಲೆ ಮ್ಯಾಗ ಶಿಕ್ಷಕರು ಅಂದ ಬಳಿಕ ನಾವು ಶಿಕ್ಷಕರು ಎಷ್ಟು ಕೃತಜ್ಞತೆಯನ್ನು ಅರ್ಪಿಸ್ಬೇಕು. ಹೇಗೆ ಸರ್ ಮಾತಾಡ್ತಾ ಮಾತಾಡ್ತಾ ಡಾಕ್ಟರ್ ಇರಲಿ, ವಕೀಲರಿರಲಿ, ಇಂಜಿನಿಯರ್ ಇರಲಿ, ಈ ಪ್ರಪಂಚದ ಯಾರೇ ನಿರ್ಮಾಣ ಆದರೂ ಆ ನಿರ್ಮಾಣ ಮಾಡುವಂಥ ವ್ಯಕ್ತಿತ್ವ ಕಲ್ಲಿನ್ಯಾಗ ಮೂರ್ತಿ ಮಾಡೋ ಶಿಲ್ಪಿಗಳು ಭಾಳ ಅದಾರು. ಕಾದ್ರೆ ನಿಮ್ಮಂಥ ಚೈತನ್ಯ ಅಸ್ತಿತ್ವ ರೂಪಿ ಆತ್ಮನೊಳಗ ವ್ಯಕ್ತಿತ್ವ ನಿರ್ಮಾಣ ಮಾಡ್ತಕ್ಕಂಥ ಶಿಲ್ಪಿ ಪ್ರಪಂಚದಾಗ ಯಾರ ಶಿಕ್ಷಕರು ಇರ್ತಕ್ಕಂಥ ಸ್ಥಾನ. ಆ ಶಿಕ್ಷಕರ ಸ್ಥಾನಕ್ಕೆ ನಾವು ಎಷ್ಟೇ ಎಷ್ಟೇ ಕೃತಜ್ಞತೆಯನ್ನು ಅರ್ಪಣೆ ಮಾಡಿದ್ರು ಕಮ್ಮಿ ಅದು. ಎಲ್ಲಕ್ಕಿಂತ ದೊಡ್ಡ ದಾನ ಈ ಪ್ರಪಂಚದಾಗ ಸಮಯದಾನ. ವೇಳೆ ಅನ್ನೋದು ಬಹಳ ಮಹತ್ವ. ನಿಮ್ಮ ನಿಮ್ಮ ಶಾಲೆಯ ಶಿಕ್ಷಕರು, ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು, ಸಂಸ್ಥಾಪಕರಿರ್ಬೋದು, ಈ ಒಂದು ಕಾರ್ಯಕ್ರಮ ನನಗೆ ಅನಿಸ್ತು ಮೊದಲು ಕನ್ನಡ ಶಾಲೆ ಸ್ಕೂಲ್ನೊಳಗಿದ ಕಾರ್ಯಕ್ರಮ ಅದಂತ. ಇವತ್ತು ಮುಂಜಾನೆ ಗೊತ್ತಾತು ಇಲ್ಲಿ ಅದಂತ. ಏನೋ ನಿಮಿತ್ತ ಇರ್ಬೋದು, ಖರೆ ನಿಮ್ಮ ಪರಮ ಸೌಭಾಗ್ಯ ಅಂತಂದ್ರೆ ಸರ್ ಹೇಳ್ತಾ ಇದ್ರು, ಭಾರತದಾಗ ಹುಟ್ಟೋದು ಭಾಳ ಪುಣ್ಯ, ಎಲ್ಲ ದೇಶದಾಗ ಶ್ರೇಷ್ಠ ಭಾರತ, ಭಾರತಕ್ಕಿಂತಲೂ ಕರ್ನಾಟಕ, ಕರ್ನಾಟಕ ಸಂಸ್ಕೃತಿ ಶ್ರೇಷ್ಠ, ಅದಕ್ಕಿಂತಲೂ ಹೇಳ್ಕೊತ ಬಂದರು ಹಳಿಂಗಳಿ ಶ್ರೇಷ್ಠ ಅಂತ. ಈ ಜಾಗದಾಗ ಕುಂದ್ರಬೇಕ ನೀವು ಭಾಳ ಪುಣ್ಯ ಮಾಡಿರ್ಬೇಕು. 772 ಮುನಿಗಳ ತಪಸ್ಸರು ಮಾಡಿರ್ತಕ್ಕಂಥ ಪವಿತ್ರ ಭೂಮಿ, ಅಂತ ಭೂಮಿಯೊಳಗೆ ಜನ್ಮ ತಗೋರ ಅನ್ನೋದೇ ನಿಮ್ಮ ಶ್ರೇಷ್ಠ ಆಗಿರ್ತಕ್ಕಂಥ ಕಾರ್ಯ. ಆದರೆ ಇವತ್ತಿನ ಕಾರ್ಯಕ್ರಮ ಒಂದು ಸಂದೇಶ ನಿಮ್ಗೆ ಕೊಡಕ್ಕೆ ಹೇಳ್ತೀನಿ, ಇಷ್ಟಪಡ್ತೀನಿ. ನಿಮ್ಮ ಜೀವನದಾಗ ಎಷ್ಟೇ ಕಷ್ಟ ಬರಲಿ, ಆ ಮಗುವಿನಷ್ಟು ಕಷ್ಟ ಏನು ನಿಮಗೇನಿಲ್ಲ. ಯಾರ್ದಾರ ಅಂತಾರ ಕೈ ಎತ್ತರಿ ಸರ್ ಹೇಳ್ರಲ್ಲ. ಈಗ ಭಾರತ ಕಂಡಂಥ ಅಪರೂಪದ ಮಾಜಿ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಗಳಾಗಿ ಹೋದ್ರು.
ಅಷ್ಟು ಕಷ್ಟದೊಳಗಿದ್ದವ್ರು ಯಾರ್ದಾರ ಕೈ ಎತ್ರಿ, ನಮ್ಮ ಮನ್ಯಾಗ ಅಂತ ಪರಿಸ್ಥಿತಿ ಇಲ್ಲ ಅಂತ. ಬೇಡ್ರಿ, ನಮ್ಮ ದೇಶದ ಸಂವಿಧಾನ ಶಿಲ್ಪಿಗಳ ಸ್ಟೋರಿ ಓದಿರಿ ನೀವು. ಡಾಕ್ಟರ್ BR Ambedkar ಅವರು ಮನ್ಯಾಗ ಅಭ್ಯಾಸ ಮಾಡ್ಬೇಕಾರ ಚಿಮಣಿ ಹಚ್ಚಬೇಕಾರ ಚಿಮಣಿ ಏನಿಲ್ಲ. ಹಿಂದಕ್ಕೊಮ್ಮೆ ಹೇಳಿದ್ನಿ, ದೀಪ ಆರಿದ ನಂತರ ಮಗು ಅಳ್ಳಕೈತು, ಕಣ್ಣ ನೀರ್ ತೆಗಿತ್ತು. ನಿಮ್ಮ ಮನ್ಯಾಗ ಲೈಟ್ ಹೋದ್ರೆ ಏನ್ ಅಳ್ತಿರೋ ಖುಷಿ ಪಡ್ತೀರಿ ನೀವು? ಚಲೋ ಆತ ಅಭ್ಯಾಸ ಮಾಡುತ್ತೆ ತನ್ನ ಮಕ್ಕಳು ನಾವು. ಕರೆ ಬಾಲಕ ಭೀಮರಾವ್ ದೀಪ ಆರಂತ ಅಳ್ಳಕ್ ಶುರು ಮಾಡಿದವ. ಯಾಕೆ ಅಳ್ತಿದ್ದ ಅಂತ ಕೇಳಿದ್ರೆ, ಭಗವಂತ ನನ್ನ ಮನ್ಯಾಗ ದೀಪ ಹಚ್ಚಕ್ ಚಿಮ್ನಿ ಎಣ್ಣಿಲ್ಲಲ್ಲ, ದೀಪ ಆಯ್ತು ನಾ ಹೆಂಗ ಅಭ್ಯಾಸ ಮಾಡ್ಲಿ ಅಂತಕ್ಕಂಥ ಭಾವನೆಯನ್ನ ಭೀಮ ಮಾಡಿದ್ದ. ಅನಂತ ಸಂವಿಧಾನ ಶಿಲ್ಪಿ ಆಗ್ತಕ್ಕಂಥ ವ್ಯಕ್ತಿ. ಹೇಳ್ರಿ, ಹೆಳಿಂಗಿವರೆಗೆ ಇಷ್ಟು ವಿದ್ಯಾರ್ಥಿ ಕಲಿಯತ್ತರಿ, ನಮ್ಮ ಮನ್ಯಾಗ ಓದಾಕ ನಮ್ಗೆ ಅನುಕೂಲ ಇಲ್ರಿ, ಬೆಳಕಿನ ವ್ಯವಸ್ಥೆ ಇಲ್ಲ ಅನ್ನೋರು ಎಷ್ಟು ಜನ ಆದ್ರ ಕೈ ಎತ್ರಿ? ಒಬ್ರಾದ್ರಿ? ಅಂತ ಕಡು ಬಡತನದಲ್ಲಿ ಅವ್ರಿಗೆ ಯಾವ್ದೋ ಕುಲ ಜಾತಿ ಯಾವುದೋ ಅಡ್ಡಿ ಬರಲಿಲ್ಲ. ಭಾರತದ ಸಂವಿಧಾನ ಶಿಲ್ಪಿ ಆಗ್ತಕ್ಕಂಥ ವ್ಯಕ್ತಿತ್ವ ಪಡ್ಕೊಂಡ್ರು. ಎದರಿಂದ? ವಿದ್ಯಾರ್ಜನೆ. ಸರ್ ಹೇಳ್ತಾ ಇದ್ರು, ಅಭ್ಯಾಸ, ಸತತ ಅಭ್ಯಾಸ. ನಿಮ್ ತಲೆಯಾಗಿಂದ ತೆಗೆದು ಹಾಕ್ರಿ, ಏನ ನೆಗೆಟಿವ್ ನಕಾರಾತ್ಮಕ ವಿಚಾರಗಳನ್ನ ತೆಗೆದು ಹಾಕ್ಬೇಕು, ನಾವು ಸಕಾರಾತ್ಮಕ ವಿಚಾರ ಮಾಡ್ಬೇಕು. ನಾನು ಏನಾದರೂ ಸಾಧಿಸಬಹುದು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಮಣ್ಣು ಹಸಿ ಇದ್ದಾಗ ಕುಂಬಾರ ಆ ಮಣ್ಣಿನಿಂದ ಮಂಗಲವಾಗಿರ್ತಕ್ಕಂಥ ಕುಂಭವನ್ನು ಮಾಡಬಹುದು. ಹಂಗ ವಿದ್ಯಾರ್ಥಿ ಜೀವನದ ನೀವು ಏನು ಅನ್ಕೋತೀರ ಅದನ್ನು ಸಾಧಿಸಬಹುದು. ಸಂಕಲ್ಪ ಮಾಡ್ರಿ. ಇವತ್ತು ಏನ್ ಸಂಕಲ್ಪ ಮಾಡಿದ್ರೆ ನಿಮ್ ಜೀವನದಾಗ ಎಷ್ಟೇ ಕಷ್ಟ ಬರಲ್ರಿ, ನಾವು ಆತ್ಮಹತ್ಯೆ ಮಾಡ್ಕೋದಿಲ್ಲ ಅನ್ನೋರ್ ಕೈ ಎತ್ರಿ ಮೊದಲು. ಈ ಕಾರ್ಯಕ್ರಮ ಒಂದು ಸಾರ್ಥಕ ಮೇನ್ ಉದ್ದೇಶ ನಮಗದು. ಬೇಕಾದಷ್ಟು ನಮ್ಮ ಜೀವನದಾಗ ಕಷ್ಟ ಬರ್ಲಿ, ತಂದೆ ತಾಯಿ ಶಿಕ್ಷಕರ ಪಾಲಕರ ಬಗ್ಗೆ ಏನ ಅನ್ಲಿ, ನಾವು ಸಂಯಮದಿಂದ ಬದುಕಿ ಆತ್ಮಹತ್ಯೆ ಮಾಡ್ಕೋದಿಲ್ಲ. ನಿಜವಾಗ್ಲೂ ಕೈ ಬಿಡ್ರಿ. ನಮ್ಮ ಜೈನ ಸಿದ್ಧಾಂತದಲ್ಲಿ ಬರ್ದಾರ, ಎಲ್ಲಕ್ಕಿಂತ ಭೂಮಿ ತಿನ್ನ ದೊಡ್ಡ ಪಾಪ ಅಂದ್ರೆ ಆತ್ಮಹತ್ಯೆ. ಯಾರ ಮನೆ ಆತ್ಮಹತ್ಯೆ ಮಾಡ್ಕೋತಾರೋ ಅವ್ರ ಮನೆಗೆ 6 ತಿಂಗಳು ಸೂತಕತ್ ಹೇಳ್ಯಾರ. ಹಂಗ ಯಾರೇ ತಿರ್ಕೊಂಡ್ರೆ 12 ದಿವ್ಸಕ್ಕೆ ಸೂತ್ ಹಾಕಾರ. ಕಂದೋದ ಕರ್ಕೊಂಡು ಸುದ್ದಿ ಮಾಡ್ಕೋ ಪರಂಪರೆ ನಮ್ಮ ಧರ್ಮದಲ್ಲಿ ಅದ, ನಮ್ಮ ಸಂಸ್ಕೃತಿಯಲ್ಲಿ ಅದ, ಭಾರತೀಯ ಸಂಸ್ಕೃತಿಯಲ್ಲಿ. ಖರೆ ಯಾರ ಮನೆ ಆತ್ಮಹತ್ಯೆ ಮಾಡ್ಕೋತಾರೋ 6 ತಿಂಗಳ ತನಕ ಸೂತಾರ, ಎಲ್ಲಕ್ಕಿಂತ ದೊಡ್ಡ ಪಾಪ. ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ, ಬಹಳ ಸಮಯದ ಅಭಾವದ. ಒಬ್ಬಾಕಿ ಹೆಣ್ಮಗಳು ಗಂಡ ಬಹಳ ಕುಡಿತಿದ್ದ. ಅಲ್ಲಿ ಇಲ್ಲಿ ಓದ್ಲು, ಮಠ ಮಂದಿರಕ್ಕೆ ಹೋದ್ಲು, ಸಾಧು ಸಂತ ಸಂದಿಗೆ ಹೆಂಗಾರೆ ಮಾಡಿ ನನ್ನ ಗಂಡನ್ ತಿದ್ದಬೇಕು, ನನ್ನ ಗಂಡ ಒಳ್ಳೆ ಆಗ್ಬೇಕು, ನನ್ನ ಭವಿಷ್ಯ ಉಜ್ವಲ ಆಗ್ಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡ್ರು ಬಿಡ್ಲಿಲ್ಲ. ಕೊನೆ ಕುಡಿದು ಕುಡಿದ ಸತ್ತು ಹೋದ. ಗಂಡ ಸತ್ತಿದ್ದ ಆ ಸಮಯದಾಗ ಹೆಣ್ಮಗಳು ಗರ್ಭಿಣಿ ಇದ್ಲು. ಈಗೀಗ ಒಂದ್ಸಲ ಅನಿಸ್ತು, ನಾ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ. ಆತ್ಮಹತ್ಯೆ ಮಾಡ್ಕೋಬೇಕಂತ ಬಾವಿ ದಂಡ್ಯಾಗ ಹೋದಾಗ ತಲ್ಯಾಗ ವಿಚಾರ ಬಂತು, ನಾ ಸತ್ನಿ ಕರೆ ನನ್ನ ಉದರದಾಗಿರ್ತಕ್ಕಂಥ ಕೂಸು ಹತ್ಯೆ ಮಾಡಿದ್ದ, ಶಿಶು ಹತ್ಯೆ ಮಾಡಿದ ಪಾಪ ನಂಗೆ ಹತ್ತೈತಿ, ಆ ಕೂಸು ಸಲುವಾಗಿ ನಾ ಬದುಕಬೇಕಂತ ಆಕೆ ವಿಚಾರ ಮಾಡಿ ವಾಪಸ್ ಗುಡಿಸಲಿಗೆ ಬಂದ. ನಮ್ಮ ತಂದೆ ತಾಯಿ ಋಣ ಈ ಪ್ರಪಂಚದಾಗ ಯಾರೂ ತೀರ್ಸಿಲ್ಲ, ತೀರ್ಸಕ್ಕಾಗೋದಿಲ್ಲ. ಕಾಯಂ ಅಂತ ನಮ್ಮವ್ವ ಏನ್ ಮಾಡ್ಲು, ನಮ್ಮಪ್ಪ ಏನ್ ಮಾಡ್ದ, ನನ್ನ ದೇಶ ಏನ್ ಮಾಡ್ತು, ನನ್ನ ಧರ್ಮ ನನ್ ಏನ್ ಮಾಡ್ತು, ನನ್ನ ಸಮಾಜ ಏನ್ ಮಾಡ್ತು, ಕ್ವಶನ್ ಹಾಕ್ತಿರ್ ಕಾಯಂ. ಅದ ದೇಶಕ್ಕಾಗಿ, ಸಮಾಜಕ್ಕಾಗಿ, ತಂದೆ ತಾಯಿಗಾಗಿ ನೀವೇನ್ ಮಾಡಿದ್ರಿ, ನಾ ಏನ್ ಮಾಡ್ನಂತಕ್ಕಂಥ ಕ್ವಶನ್ ನಾವು ಹಾಕ್ಬೇಕು. ಸರ್ ಹೇಳಿದ್ರಿ, ಇದು ನಿಜವಾದಂತ ಭಾರತೀಯನ ಲಕ್ಷಣ. ನಾವೆಲ್ಲ ಭಾರತೀಯರು, ನಾವು ಜೈನರು ಅಲ್ಲ, ಹಿಂದೂಗಳು ಅಲ್ಲ, ಮುಸ್ಲಿಮರಲ್ಲ, ನಾವೆಲ್ಲರೂ ಭಾರತೀಯರು. ಈ ಭಾವನೆ ನಮ್ಮಲ್ಲಿ ಬತ್ತಂದ್ರ ನಾವೆಲ್ಲರೂ ಬುದ್ಧರಾಗ್ತೀವಿ, ನಾವೆಲ್ಲರೂ ಮಹಾವೀರ ಆಗ್ತೀವಿ, ನಾವೆಲ್ಲರೂ ಭಗವಾನ್ ಆಗ್ತೀವಿ. ಆ ಭಾವೈಕ್ಯತೆ ನಮ್ಮಲ್ಲಿ ಬರ್ಬೇಕು. ಸರ್ ಹೇಳಿದ್ರು, ಮಗು ನನಗೆ ಗುರು ಆಯ್ತು. ಆ ಮೇಣಬತ್ತಿ ಉದಾಹರಣೆ ಕೊಟ್ರು, ದೀಪ ಎಲ್ಲಿಂದ ಬಂತು ಅಂತ ಮಗುನ ಕೇಳಿ, ಬೆಳಕು ಎಲ್ಲಿಂದ ಬಂತು ಇದ ಅಂತ. ನಂತರ ಆ ಮಗು ಪ್ರಶ್ನೆ ಮಾಡ್ತು, ಎಲ್ಲಿಂದ ಬಂತು ಅಲ್ಲಿಗೆ ಹೋಯ್ತು ಅಂತ. ಅವಾಗ ಶಿಕ್ಷಕರಾಗಿರ್ತಕ್ಕಂಥವ್ರು ಆ ಬಾಲಕನನ್ನ ಗುರುವನ್ನಾಗಿ ಸ್ವೀಕಾರ ಮಾಡಿದ್ರು. ಇದು ನಮ್ಮ ದೇಶದ ವಿಶೇಷ ಸಂಸ್ಕೃತಿ. ನಮಗೆ ಯಾರ ಕಲೆಯನ್ನ, ಜ್ಞಾನವನ್ನ, ಬದುಕಿನ ಜೀವನವನ್ನು ಕೊಡ್ತಾರ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಪ್ರಕೃತಿ ದೇವೋಭವ. ಎಲ್ಲರಲ್ಲಿ ದೇವರನ್ನು ಕಾಣು. ನಿಮ್ಮನ್ನ ದೇವರಲ್ಲಿ, ನಿಮ್ಮನ್ನ ಸಹಿತ ದೇವರ ರೂಪದಲ್ಲಿ ಕಾಣ್ತಕ್ಕಂಥದ್ದು. ಶಾಲೆಗಳು, ಮಂದಿರ, ವಿದ್ಯಾರ್ಥಿಗಳು, ದೇವತೆಗಳು. ಈ ಸಂಸ್ಕೃತಿಯನ್ನು ಜಗತ್ತಾಗ ಯಾರು ಕೊಟ್ಟಿದ್ರ ಅದು ಭಾರತ ದೇಶ ಮಾತ್ರ ಕೊಟ್ಟದ. ಯಾವ ದೇಶದಾಗ ಈ ಸಂಸ್ಕೃತಿ ಇಲ್ಲ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು ಭಾರತೀಯ. ಆ ಹೆಣ್ಮಗಳು ಗರ್ಭಿಣಿ ಇರ್ತಕ್ಕಂಥ ಮಹಿಳೆ, ತಾಯಿಯಾಗಿ ಆಗ್ತಕ್ಕಂಥ ಮಹಿಳೆ ಆ ಗರ್ಭದಾಗಿರ್ತಕ್ಕಂಥ ಜೀವದ ನೋಡಿ ನಾ ಆತ್ಮಹತ್ಯೆ ಮಾಡ್ಕೋಬಾರ್ದು, ವಾಪಸ್ ಬಂದು ನನಗಾಗಿ ಅಲ್ಲದೆ ಇದ್ರು ನನ್ನ ಗರ್ಭದಾಗಿರ್ತಕ್ಕಂಥ ಮಗುವಿಗೋಸ್ಕರ ನಾ ಬದುಕಬೇಕು, ನನ್ನ ಮಗ ಸುಖಿಯಾಗಿರ್ಬೇಕು. ದಿವಸ ಒಂದಲ್ಲಿ ಎರಡು ಮನಿ ಮೂರು ಮನಿ ಕೆಲಸ ಮಾಡ್ತಾ ಹೊಟ್ಟೆ ತುಂಬ್ಕೊಳ್ತಿದ್ಲು. ತನ್ನ ಮಗನಿಗಾಗಿ ಭೋಜನ ಮಾಡ್ತಿದ್ಲು. ಒಂದ್ಸಲ ಮಂದಿರ ಬಾಜುಕ್ ಒಬ್ರು ಜೈನರ ಮನ್ಯಾಗ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಸ್ದಾಗ ಒಬ್ರು ಯಾರು ಸಾಧು ಬಂದಿದ್ರು, ಉಪದೇಶ ಪ್ರವಚನ ಹೇಳ್ತಿದ್ರು. ನಾಲ್ಕು ಶಬ್ದ ಕಿವ್ಯಾಗ ಬೀಳ್ತಿದ್ರು ಬಾಂಡೆ ತಿಕ್ಕೋತ. ಅವಾಗ ಹೇಳಿದ್ರು ಮಹಾರಾಜರು ಒಂದು ಮಾತ, ಕುಂಬಾರಿ ಹೆಂಗ ಮನಸ್ಸು ಮಾಡ್ರ ರಾಡಿಯಿಂದ ಮಣ್ಣಿನಿಂದ ಮಡ್ಕಿ ಮಾಡ್ಬೋದು, ಚಿಲುಮಿ ಮಾಡ್ಬೋದು, ಪರೋಳ್ಗಿ ಮಾಡ್ಬೋದು, ಗುಳ್ಳವ ಮಾಡ್ಬೋದು, ಯಾವ್ದೇ ಆಕಾರ ಕುಂಬಾರ ಕೊಡ್ಬೋದು. ಹಂಗ ತಾಯಿ ಮನಸ್ಸು ಮಾಡಿದ್ರ ಮಗನನ್ನ ರಾಜನನ್ನಾಗಿ ಮಾಡ್ಬೋದು, ಪ್ರಧಾನ ಮಂತ್ರಿಯನ್ನಾಗಿ ಮಾಡ್ಬೋದು. ತಾಯಿ ಒಳಗ ಸಾಮರ್ಥ್ಯದ.
ತಾಯಿಗೆ ಯಾಕೆ ಅಷ್ಟು ದೊಡ್ಡ ಸ್ಥಾನ ಕೊಟ್ಟರು? ತಾಯಿ ಇಲ್ದಾರು ತಾಯಿ ಕಿಮ್ಮತ್ತು ಗೊತ್ತದ ಬಾಬಾಗೌಡ್ರ. ಇವತ್ತು ಹೋಗಿ ತಾಯಿ ಚರಣ್ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ರಿ, ಆಲಿಂಗನ್ ಮಾಡ್ಕೊಡ್ರಿ. ಅಮ್ಮ, ನಿನ್ನಿಂದ ಈ ಪ್ರಪಂಚ ನೋಡಿ, ನಿನಗಾಗಿ ನಾ ಏನ್ ಬೇಕೆಲ್ಲ ಮಾಡ್ತೀನಿ, ನಿನಗೆ ನಾ ಸುಖ ಕೊಡ್ತೀನಿ, ಕಷ್ಟ ಕೊಡೋ ಕೆಲಸ ಮಾಡಂಗಿಲ್ಲ, ನಿನ್ನ ಆಜ್ಞೆ ನಾ ಇರ್ತೇನೆ ಅಂತ ತಾಯಿ ತಂದೆ ಆಶೀರ್ವಾದ ತಗೊಂಡ್ರಂದ್ರ ನಿಮ್ ಜೀವನದಾಗ ಏನ್ ಬೇಕೆಲ್ಲ ಸಾಧಿಸ್ತೀರಿ. ನಾ ಕಾಯಂ ಹೇಳ್ತೀರಿ, ತಂದೆ ತಾಯಿ ಆಶೀರ್ವಾದ ಇದ್ರ ಭಗವಂತರ ಆಶೀರ್ವಾದ ಸಹಿತ ನಿಮ್ ತಲೆ ಮ್ಯಾಗ ಇರ್ತದೆ. ತಂದೆ ತಾಯಿ ಆಶೀರ್ವಾದ ಇರ್ಲಿಕ್ಕಂದ್ರೆ ಭಗವಂತ ಸಹಿತ ನಿಮ್ಗೆ ಆಶೀರ್ವಾದ ಮಾಡ. ಭಗವಾನ್ರಿಗಿಂತಲೂ ಈ ಭೂಮಿ ತಲೆ ಮ್ಯಾಗ ದೊಡ್ಡವಳು ಅಂದ್ರೆ ತಂದೆ ತಾಯಿ ಅಂತ. ಮಾತು ಕೇಳಿದ್ಲು, ವಾಣಿ ಕೇಳಿದ್ಲು, ಭಾವನಾ ಮಾಡಿದ್ಲು, ನನ್ನ ಮಗ ನನ್ನ ಗಂಡನಂಗ ಆಗ್ಬಾರ್ದು, ಕುಡುಕಾಗಿ ನಾಳೆ ಒಳಗೆ ಬಿದ್ದು ಸಾಯ್ಬಾರ್ದು, ನನ್ನ ಮಗ ರಾಜನಾಗಿರ್ಬೇಕು, ನನ್ನ ಮಗ ಪ್ರಜೆಗಳ ರಕ್ಷಣೆ ಮಾಡ್ಬೇಕಂತ ಭಾವನಾ ಮಾಡ್ತಿದ್ಲು. ಸಾಧ್ಯದೇನು? ತಿನ್ನಾಕ ಒಂದು ಹೊತ್ತ ಮನ್ಯಾಗ ಹಿಟ್ಟಿಲ್ಲ ಅಂತ ಪರಿಸ್ಥಿತಿ ಇರ್ತಕ್ಕಂಥ ವಿಧವಾ ಗರ್ಭಿಣಿ ಮಹಿಳೆ ಪ್ರತಿನಿತ್ಯ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾಳೋ, ನನ್ನ ಮಗ ಬೆಳೆದು ದೊಡ್ಡವನಾಗಿ ರಾಜನಾಗಿ ಪ್ರಜೆಗಳಿಗೆ ಸುಖವನ್ನು ಕೊಡಬೇಕು, ಅವನು ಸುಖಿಯಾಗಿರ್ಬೇಕು ಅಂತಕ್ಕಂಥ ಭಾವನೆ ಮಾಡ್ತಾಳೆ. ಹಾಗೂ ಹೀಗೂ ಕಾಲ್ಕಟ್ಟ ಜನ್ಮ ಆಗ್ತದ. ಕೊನೆಗೆ 8 ವರ್ಷ ಆದ ನಂತರ ಗುರುಕುಲಕ್ಕೆ ಹಾಕ್ತಾಳು. ಗುರುಕುಲಕ್ಕೆ ಹೋಗ್ತದ ಮಗು. 25 ವರ್ಷ ಆದ ನಂತರ ಆ ಮಗು ವಾಪಸ್ ಮನೆಗೆ ಬರ್ತದ. ಆ ಸಮಯದಾಗ ಒಂದು ತಿಂಗಳು ಆ ಊರಾಗ ಒಂದು ಕಾರ್ಯ ನಡೆದಿತ್ತು. ಊರ ಗುಡ್ಡದ ತಳಗಿತ್ತು, ನಿಮ್ಮ ಊರ ಹಂಗ. ಗುಡ್ಡದ ಮೇಲೆ ಒಬ್ಬ 72 ವರ್ಷದ ಮುದುಕ ಹಣ್ಣುಗಳನ್ನು ತುಂಬಿಕೊಂಡ ಒಂದ ಬುಟ್ಟಿ ತಗೊಂಡು ತಳಗ್ ಬರ್ತಿದ್ದ. ಚೌಡಿ ಮುಂದೆ ಕೂತ ಕೂಗ್ತಿದ್ದ. ಒಂದು ತಿಂಗಳ ಕಲ ಕಾಲ್ ಒಂದು ತಿಂಗಳ ತನಕ ಆ ಸಮಯ ನಡೆದಿತ್ತು. ಬಂದು ಕೂಗ್ತಿದ್ದ, ಯಾರಿಗೆ ಬೇಕ್ರಿ ಹಣ್ಣ, ಹಣ್ಣು ಬೇಕಾದವ್ರು ಬರೀ, ಒಂದು ತಗೊಂಡ್ರೆ 1 ರೂಪಾಯಿ, ಎರಡು ತಗೊಂಡ್ರೆ 2 ರೂಪಾಯಿ, ಮೂರು ತಗೊಂಡ್ರ ಪುಕ್ಕಟ್ಟೆಯಾಗಿ ಹಣ್ಣು ತಗೊಳ್ರಿ ಅಂತ ಕೂಗ್ತಾ ಇದ್ದ. ಊರ್ ಜನ ಎಲ್ಲ ಸೇರ್ತಿದ್ರು, ಎಲ್ಲಾ ಸಮಾಜ ಜನ ಸೇರ್ತಿದ್ರು. ನನಗೆ ಒಂದು ಬೇಕು, ಎರಡು ಬೇಕು, ತಗೊಳ್ಳೋರೆಲ್ಲಾರು. ತಗೊಳ್ಳೋರ ಯಾರು ತಗೊಳ್ಳೋರಿಲ್ಲ. ಎಲ್ಲಾರು ನಮಗೆ ಮೂರು ಬೇಕಂತ ತಗೊಳ್ಳೋರು. ಯಾಕೋ ಮೂರು ತಗೊಂಡ್ರೆ ಪುಕ್ಕಟ್ಟೆ, ಒಂದ್ ಹಣ್ಣು 1 ರೂಪಾಯಿ, ಎರಡು ತಗೊಂಡ್ರೆ 2 ರೂಪಾಯಿ, ಮೂರು ಹಣ್ಣು ತಗೊಂಡ್ರ ಪುಕ್ಕಟ್ಟೆ ಫ್ರೀ ಆಗಿ. 10 ನಿಮಿಷನ ಬುಟ್ಟಿ ಖಾಲಿ ಆಗ್ತಿತ್ತು. ಹಿಂಗೆ 29 ದಿವಸ ಮುಗಿದು ಹೋಗಿತ್ತು. 30ನೇ ದಿವಸ ಇತ್ತು. ಮುದುಕ ತಳಗ ಬರಾಕ, ಗುರುಕುಲ ಮುಗಿಸಿ ಆ ಯುವಕ ಆ ಊರಿಗೆ ಬರಾಕ, ಆ ಯುವಕನ ದೃಷ್ಟಿ ಆ ಮುದುಕನ ಕಡೆ ಹೋಯ್ತು. ಮುದುಕ ಕೂಗ್ತಾ ಇದ್ದ, ಯಾರಿಗೆ ಬೇಕ್ರಿ ಹಣ್ಣ, ಯಾವ್ದೇ ಹಣ್ಣು ತಗೋರಿ, ಬಾಳೆಹಣ್ಣು ತಗೋರಿ, ಪೇರು ಹಣ್ಣು ತಗೋರಿ, ಸೀಬೆ ಹಣ್ಣು ತಗೋರಿ, ಯಾವ್ದೇ ತಗೋರಿ, ಒಂದ್ ಹಣ್ಣು ತಗೊಂಡ್ರೆ 1 ರೂಪಾಯಿ, ಎರಡು ಹಣ್ಣು ತಗೊಂಡ್ರೆ 2 ರೂಪಾಯಿ, ಮೂರು ತಗೊಂಡ್ರೆ ಪುಕ್ಕಟೆ ಅಂತ. ಅಷ್ಟ ಮಗು ಬಂದ, ಎಲ್ಲಾರು ನೋಡ್ತೀವಿ ಮೂರ್ ಮೂರ್ ಕೊಡ ತಗೋತಿದ್ರು. ಆ ಮಗು ಬಂದಂತೂ ನನಗೆ ಎರಡು ಹಣ್ಣು ಕೊಡಜ್ಜ ಅಂತ 2 ರೂಪಾಯಿ ಕೊಟ್ಟ ಹಣ್ಣು ತಗೊಂಡ. ನೀವಿದ್ರೆ ಏನ್ ಮಾಡ್ತಿದ್ರಿ? ಕರೆ ಹೇಳ್ರಿ, ಏನ್ ಮಾಡ್ತಿದ್ರಿ? ಮೂರ ತಗೋತಿದ್ರು, ಎರಡು ತಗೋತಿದ್ರು? ಯಾಕ?
ಈಗ ಭಾರತ ದೇಶದಾಗ ಪರಿಸ್ಥಿತಿ ಹಂಗಾಗ್ಯದ. ಫ್ರೀ ಅಂದ್ರೆ ಎಲ್ಲ ನಾನೇ ಮುಕುರ್ತಾರೆಲ್ಲ. ಯಾವ್ದು ಸರ್ ನಾವು ನೋಡಿದ್ವಿ, ಯಾವ್ದಾರ ಗ್ರಂಥ ಫ್ರೀ ಆಗಿ ಕೊಡಕೈತು, ಅತ್ತಿ ಸೊಸಿ ಮಾಡಿ ಎಲ್ಲರೂ ಒಂದೊಂದು ಒಯ್ತಾರೆ. ಅದಕ್ಕೆ 10 ರೂಪಾಯಿ ಪ್ರೈಸ್ ಇಡ್ರಿ. ನಮ್ಮ ಮಗಳು ಓದಾಡ್ರಿ, ಒಂದ ಸಾಕ್ರಿ. ವಸ್ತುಸ್ಥಿತಿ ಧರ್ಮದಾಗ ಸಹಿತ ಈ ರೀತಿ ವಾತಾವರಣ ಆಗ್ಯದ. ಆ ಮಗು 2 ರೂಪಾಯಿ ಕೊಟ್ಟು ಎರಡು ಅಂತ ಹೊತ್ತು ಬಾಜುಕೆ ತರ ಹುಚ್ಚತಿ ಅಂತ ಮುದುಕಿದ ಹುಡುಗ ಹುಚ್ಚ ಹುಡುಗಿದ ಏನೋ ಮಾತಾಡ್ತಿತ್ತು. ಆವಾಗ ಆ ಮುದುಕ ಈ ಹುಡುಗನನ್ನ ತಮ್ಮ ಬಾ ಅಂತ ಕೈ ಹಿಡ್ದ ಮ್ಯಾಲ ಚೌರಿ ಕಟ್ಟಿರ್ತಿದ್ಲ, ಅರಳಿ ಮರದ ಕಟ್ಟಿ ಕಟ್ಟಿ ಮ್ಯಾಲ ನಿಲ್ಲಿಸಿದ. ಹೇಳ್ದ, ಸಭಿಕೆರೆ ಕೇಳಿ, ಸಭಿಕೆರೆ ಕೇಳಿ, ನಾನು ಒಂದು ತಿಂಗಳವರೆಗೆ ಪರೀಕ್ಷೆಯನ್ನು ಮಾಡ್ತಾ ಇದ್ದೆ. ನನಗ ಸಂತಾನ ಭಾಗ್ಯ ಇಲ್ಲ. ನಾನು ಮೇಲೆ ಬೆಟ್ಟದ ಮೇಲೆ ಇರ್ತಕ್ಕಂಥ ರಾಜ್ಯದ ರಾಜ, ನನ್ನ ರಾಜ್ಯಕ್ಕೆ ಒಬ್ಬ ಯೋಗ್ಯ ಉತ್ತರಾಧಿಕಾರಿ ಬೇಕಾಗಿದ್ದ. ಅವನು ಹುಡುಕೋ ಸಲುವಾಗಿ ನಾ ಒಂದು ತಿಂಗಳು ಪರೀಕ್ಷೆ ಮಾಡ್ತಿದ್ದೆ. ಇವತ್ತು ನನ್ನ ರಾಜ್ಯಕ್ಕೆ ಒಬ್ಬ ಉತ್ತರಾಧಿಕಾರಿ ಸಿಕ್ಕ ಅಂತ ಘೋಷಣೆ ಮಾಡಿದ. ಮಗು ನನ್ನ ರಾಜ್ಯಕ್ಕೆ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡಿದ. ಆ ಮಗುವಿನ ಕೇಳಿದ, ನೀನ್ ಯಾರು, ನಿನ್ನ ತಾಯಿ ಯಾರು, ನಿನ್ನ ತಂದೆ ಯಾರು? ಕ್ಷಮಾ ಮಾಡಿ, ನನ್ನ ತಂದೆ ಯಾರು ಅನ್ನೋದು ನಾವು ಹುಟ್ಟಿದಾಗಿಂದ ಗೊತ್ತೇ ಇಲ್ಲ. ಜನ ನನ್ನ ತಂದೆನೇ ಇಲ್ಲ. ನನ್ನ ತಾಯಿ ಅಟ್ರಾಗ ಅಲ್ಲಿ ತಾಯಿ ಇದ್ಲು. ಓಡಿ ಬರ್ತಾಳ, ಕಂದ ಅಂತ ತಪ್ಕೋತಾಳ. ಅವಾಗ ಆ ಮುದುಕ್ ಹೇಳ್ತಾನ, ರಾಜ ಒಬ್ಬ ಸಾಮಾನ್ಯ ವ್ಯಾಪಾರಿ ವೇಷದಾಗ ಬರ್ತಕ್ಕಂಥ ರಾಜ ಕೇಳ್ತಾನ, ಏ ಮಗು, ನಿನಗೆ 2 ರೂಪಾಯಿ ಪುಕ್ಕಟಕ್ಕ ಮೂರು ಹಣ್ಣು ಸಿಗುವಂತ ಸಮಯದಾಗ 2 ರೂಪಾಯಿ ಕೊಟ್ಟು ಯಾಕೆ ಹಣ್ಣು ತಗೊಂಡಿಪ್ಪ ಅಂತ. ಅಲ್ಲ ಅಜ್ಜ, ನೀ ಎಲ್ಲಾರ್ಗು ಪುಕ್ಕಟ್ಟ ಹಣ್ಣು ಕೊಟ್ಟು ಹೋದ್ರ ನಿನ್ನ ಹೊಟ್ಟೆ ಹೆಂಗ ತುಂಬೋದ? ನೀ ಎಲ್ಲಾರ್ಗು ಕೊಟ್ಟು ಹೋದಿ, ನೀ ಕಾಲೇ ಹೋದಂದ್ರ ಎಲ್ಲಾರು ಹೊಟ್ಟೆ ತುಂಬಿತು, ನಿನ್ನ ಹೊಟ್ಟೆ ಹೆಂಗ್ ತುಂಬೋದ? ಅದಕ್ಕೆ ನಮ್ಮ ಮಹಾವೀರ ಭಗವಾನ್ ಹೇಳೋರು, ನಮ್ಮ ಗುರುಕುಲದಾಗ ಕಳ್ಸ್ಯಾರು, ಬದುಕು ಬದುಕಲು ಬಿಡು ಜೀವ ಅವ್ರ ಜೀನೇದು. ಆ ಸಂಸ್ಕಾರ ನನ್ನ ಆತ್ಮಗ ನನ್ನ ತಾವು ಕೊಟ್ಟಾರು, ನನ್ನ ಗುರುಗಳು ಕೊಟ್ಟಾರು, ಅದಕ್ಕೆ ನಾ ಎರಡು ಹಣ್ಣು ತಗೊಲಿಲ್ಲ. ಹೌದಲ್ಲ? ಎರಡು ರೊಕ್ಕ ಕೊಟ್ಟು ಹಣ್ಣು ತಗೊಣಿ. ಅವಾಗ ಹೇಳ್ರು, ನಿನ್ ಸಂಸ್ಕಾರ, ನಿಂದ ತಾಯಿ ಸಂಸ್ಕಾರ, ಇವತ್ತು ನಿನ್ನನ್ನ ಒಬ್ಬ ಅನಾಥ ಮಗುವಲ್ಲ, ರಾಜ್ಯಕ್ಕ ಉತ್ತರಾಧಿಕಾರಿಯನ್ನಾಗಿ ಯುವರಾಜನನ್ನಾಗಿ ಘೋಷಣೆ ಮಾಡಿದ್ರು. ಆ ತಾಯಿಯನ್ನ ರಾಜಮಾತೆಯಾಗಿ ಘೋಷಣೆ ಮಾಡಿದ್ರು. ಆ ಮಗುವನ್ನ ತಗೊಂಡ್ಕೊಂಡು ಹೋಗಿ 25 ವರ್ಷದ ಮಗು ಸಿಂಹಾಸನದ ಮೇಲೆ ಕೂತು ರಾಜ ಆದ. ಹೇಳ್ರಿ, ತಂದೆ ಹುಟ್ಟಿದಾಗಿಂದ ತಂದೆ ಯಾರು ಅನ್ನೋದು ಗೊತ್ತಿಲ್ಲ, ಅಂತ ಮಗು ಒಬ್ಬ ರಾಜ ಆಗ್ತಾನ. ಎದರಿಂದ ಆದ? ಎದರಿಂದ ಅದ ಹೇಳ್ರಿ? ಸಂಸ್ಕಾರ. ನಾ ಹೆಂಗ್ ಬದುಕಬೇಕು ಹಂಗೆಲ್ಲರೂ ಬದುಕಬೇಕಂತಕ್ಕಂಥ ಭಾವನೆ. ಅದಕ್ಕೆ ಭಾಳ ಒಳ್ಳೆಯ ರೀತಿಯಿಂದ ಉಪನ್ಯಾಸ ಕಾರ್ಯಕ್ರಮ ಇಲ್ಲಿ ಅರ್ಗ್ಯದ. ನೀವು ಭವಿಷ್ಯ ಉಜ್ವಲ ನೀವು ಮಾಡ್ಕೋತೀರಿ, ನಮ್ಮ ಆತ್ಮವಿಶ್ವಾಸ ನಮಗದ. ಅದಕ್ಕೆ ಎಲ್ಲಾರು ಮನಸ್ಸಾಕ್ಷಿಯಾಗಿ ಇವತ್ತೊಂದು ಸಂಕಲ್ಪ ಮಾಡೋದ, ಹೇಳು, ನಮ್ಮ ತಂದೆ ತಾಯಿಗೆ, ನಮ್ಮ ಧರ್ಮಕ್ಕ, ನಮ್ಮ ಸಮಾಜಕ್ಕ, ನಮ್ಮ ನಾಡಕ್ಕ, ನಮ್ಮ ರಾಷ್ಟ್ರಕ್ಕ ಕಲಂಕ ಹಚ್ಚೋ ಕೆಲಸ ನಾವು ಮಾಡಂಗಿಲ್ಲ, ಕೀರ್ತಿ ತರೋ ಕೆಲಸ ಮಾಡ್ತೀವಿ ಅನ್ನೋರ್ ಕೈ ಎತ್ರಿ.
ಕಾಡಿ ಹಚ್ಕೊಂಡ್ರೆ 2 ದಿವಸ ಒರ್ಸ್ಕೊಂಡು ಹೋಗ್ತೈತಿ, ಕಲಂಕ ಐತಂದ್ರ ಹೋಗೋದಿಲ್ಲ. ಅದಕ್ಕೆ ನಾವ ಕೈ ಬಿಡ್ರಿ. ಪ್ರತಿನಿತ್ಯ ಏನತಕ್ಕ ಏನ್ ಮಾಡ್ರಿ ಮಾಡ್ರಿ. ನಾಳೆ ಮುಂಜಾನೆಯಿಂದ ತಂದೆ ತಾಯಿ ಚರಣ ಸ್ಪರ್ಶ ಮಾಡೋದ. ಯಾರ್ಯಾರು ಮಾಡೋರ? ನಿಮ್ಮ ನಡುವಿನವ್ರು ಮಾಡಂಗಿಲ್ಲ. ಕೈ ಹತ್ರ ಯಾರ್ಯಾರು ಮಾಡೋರ? ನಿಮ್ಮ ತಂದೆ ತಾಯಿ ಇದಾರಿಲ್ಲೋ? ಆ ಕೈ ಬಿಡ್ರಿ. ಯಾರು ಇಲ್ಲ, ಅಜ್ಜ ಅಜ್ಜಿ ಇದ್ರ ಮನ್ಯಾಗ, ಕಾಕ ಇದ್ರ, ಹಿರಿಯರ್ ನಿಮ್ಗಿಂತ ಮನ್ಯಾಗ ಹಿರಿಯರ್, ಅವ್ರ ಚರಣ ಸ್ಪರ್ಶ ಮಾಡಿ ನಿಮ್ ನಿಮ್ ಧರ್ಮ ಪ್ರಕಾರ ಜೈ ಜಿನೇಂದ್ರ ಶರಣು ಶರಣಾರ್ಥಿ, ನಿಮ್ ನಿಮ್ ಧರ್ಮ ಪ್ರಕಾರ ಅಂಟಿ ವಿಕಲ್ಪ ಒಂದು ವಿನಯ ಮಾಡತಕ್ಕಂಥ ಸಂಸ್ಕೃತಿ ಬೇಕು. ಅದಕ್ಕೆ ನಾನು ಭಾಳ ಅಪರೂಪವಾಗಿ ಹೇಳ್ತಿರ್ತೀನಿ. ಭಾರತ ಕಂಡಂತ ಅಪರೂಪದ ಪ್ರಧಾನಿ ನರೇಂದ್ರ ಮೋದಿ ಸಂಸತ್ ಭವನದಾಗ ಹೋಗ್ಬೇಕಾರ ಪ್ರಥಮಲ್ಲಿ ನಮಸ್ಕಾರ ಮಾಡಿ ಒಳಗೆ ಹೋದ್ರು. ಅನ್ನಂತೆ ನಾವು ತಿಳ್ಕೊಬೇಕು. ಸಾಲಿ ಒಳಗೆ ಹೋಗ್ಬೇಕಾದ್ರೆ ಹೇಳ್ತಿರಲ್ಲ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ನಮ್ಮನ್ನ, ನಿಮ್ಮನ್ನ, ಈ ರಾಷ್ಟ್ರವನ್ನ, ವಿಶ್ವವನ್ನ ನಿರ್ಮಾಣ ಮಾಡ್ತಕ್ಕಂಥ ವ್ಯಕ್ತಿತ್ವ ಯಾವ್ದಾರು ಇಲ್ಲಿ ಇದ್ರ ಅದು ಶಾಲಾ ಸಂಸ್ಥೆಗಳು ಅದಾವ. ಅಂತ ಶಾಲೆಗಳಿಗೆ ಒಳ್ಳೆ ಸಂಸ್ಕಾರ ನೀವು ಸಿಗಾಕತ್ತದ. ಅಂತ ಸಂಸ್ಕಾರ ಜೊತೆಗೆ ಇಂಥ ಕಾರ್ಯಕ್ರಮ ಇಟ್ಟ ನಿಮ್ಮ ಮಕ್ಕಳಲ್ಲಿ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ್ಬೇಕಂತಕ್ಕಂಥ ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಾರ. ಮಾತಾಡ್ಬೇಕು ಭಾಳ ಇದ್ರು ನಾವು ಮಾತಾಡಕ್ ಆಗುದಿಲ್ಲ ಸರ್. ಭಾಳ ನಿಮ್ಗೆ ಸಾಕಷ್ಟು ತಿಳಿಸಿ ಹೇಳ್ಯಾರ. ಇದನ್ನೆಲ್ಲರೂ ನಿಮ್ಮ ಜೀವನದ ಅಳವಡಿಸ್ಕೊಡ್ರಿ. ಹಾಸ್ಯ ಮುಖಾಂತರ ಸಹಿತ ನಿಮ್ಮನ್ನವರ ಮನರಂಜನೆ ಕೊಡ್ತಕ್ಕಂಥ, ನಿಮ್ಮ ಮನಸ್ಸು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಕಾರ್ಯ ಮಾಡ್ಯಾರ. ಇಲ್ಲೇ ನಿಮ್ಮ ಬನಹಟ್ಟಿ ಒಳಗನ ಪಲ್ಲವಿ ಶಿರಹಟ್ಟಿ 2018ರೊಳಗ ಇಡೀ ಕರ್ನಾಟಕ ರಾಜ್ಯಕ್ಕನ ಒಂದು ಫಸ್ಟ್ ರ್ಯಾಂಕ್. ಎದಕ್ಕ? SSLC ಒಳಗ 625 ಪೈಕಿ 625 ಮಾರ್ಕಸ್ ತಗೊಂಡ ಇಡೀ ನಿಮ್ಮ ಬಾಗಲಕೋಟೆ ಜಿಲ್ಲೆಯನ್ನ ದೇಶದೊಳಗ ಹುಡುಗಿ ನೋಡುವಂತ ಕೆಲಸ ಮಾಡ್ಯಾಳ. ಹೇಗೆ ಸಾಧ್ಯ ಅಂತ ಕೇಳಿದ್ರ, ಭಾಳ ಓದೋದ್ರಿಂದ ಭಾಳ ಶಾನ್ಯಾರಕ್ಕಂತಲ್ಲ. ನೀವು ಒಂದ್ ಸಣ್ಣ ಟಿಪ್ಸ್ ಹೇಳ್ತೀನಿ. 100 ಸಲ ಓದಿರ ಎಷ್ಟು ನಿಮ್ಮ ತಲೆ ಬುದ್ಧಿ ಹತ್ತತಿ, ಅಷ್ಟು 10 ಸಲ ಲಕ್ಷ ಕೊಟ್ಟು ಬರತ್ ತೆಗೀರಿ. ಹ್ಯಾಂಡ್ ರೈಟಿಂಗ್ ಚಲೋ ಆಕ್ಕಾವು, ನೀವು ತಲೆಗೆ ಹತ್ತದ. ಎಷ್ಟ 100 ಸಲ ಓದ್ರೆ ಎಷ್ಟು ಬುದ್ಧಿ ಹತ್ತೈತಿ ನಿಮ್ಮ ತಲೆಗೆ, ಅಷ್ಟು 10 ಸಲ ಲಕ್ಷ ಕೊಟ್ಟು ಬರತ್ ತೆಗಿಯೋದ. ಟಿವಿ ಮುಂದೆ ಕೂತಲ್ಲ, ಮೊಬೈಲ್ ಇಟ್ಕೊಂಡಲ್ಲ, ಗೊತ್ತೈತಲ್ಲ? 10 ಸಲ ಬರುತ್ತೆ. 10 ಸಲ ಬರೆದ್ರ ಎಷ್ಟು ನಿಮ್ಮ ಮೆಮ್ರಿ ಒಳಗೆ ಉಳಿತೈತಿ ಜ್ಞಾನ. ಅಷ್ಟ ಒಂದು ಸಲ ಸರ್ ಪಾಠ ಮಾಡಾಗ ಲಕ್ಷ ಕೊಟ್ಟು ಕೇಳುವಂಥದ್ದನ್ನ ನಾವು ಬಳಸ್ಕೋಬೇಕು ರೂಢಿ ಒಳಗೆ. ನಾವ್ ಎಲ್ಲಿ ತಪ್ತೀವಿ ಅಂದ್ರ ಸರ್ ಪಾಠ ಮಾಡೋ ಲಕ್ಷ ಕೊಟ್ಟು ಕೇಳಂಗಿಲ್ಲ ಅಣ್ಣಂತೆ ಮರುವಾಗ. ಇದೇ ಸರ್ ಹೇಳಲ್ಲ, ಪೋಪಟ್ ಪಂಚಿ ಉದಾಹರಣೆ ಹೇಳ್ರ. ಪೋಪಟ್ ಪಂಚಿ ಹತ್ರದ ಮಹಾರಾಷ್ಟ್ರ ಒಳಗೆ ಗಿನಿ ಪಾಠ ಅಂದ್ರ ಗಿನಿ ಏನ ಬೆಕ್ಕ ಬತ್ತರ ಹಾರಿ ಹೋಗೋದ, ಬೆಕ್ಕ ಬತ್ತರ ಕಲ್ತಿ ತಟ್ಟದು ಅಂತಿತ್ತು, ಬಾಯಲ್ಲಿ ಹಾರಿ ಹೋಗ್ಲಿಲ್ಲ, ಬೆಕ್ಕ ಬಂದು ಮುರ್ಕೊಂತಿತ್ತು. ಬಾಯ್ಪಟ್ ಮಾಡೋ ಪರಿಸ್ಥಿತಿ ನಮ್ದು ಆಗ್ಬಾರ್ದು. ಪಾಠ ಇತ್ತರ ಆ ಪಾಠದಾಗ ಕೊನೆಗೆ 5ರಿಂದ 7 ಪ್ರಶ್ನೆ ಇರ್ತಾವ. ಆ ಪ್ರಶ್ನೆಗೆ ಉತ್ತರ ಎಲ್ಲಿರ್ತಾವ?
ಅದ ಪಾಠದಾಗ ಇರ್ತಾವಲ್ಲ, ಬೇರೆ ಕಡೆ ಹುಡ್ಕೋದು ಅವಶ್ಯಕತೆ ಇಲ್ಲ. ನೀವು ಮನೆಗೆ ಹೋಗಿ ಅವತ್ತಿನ ಅಭ್ಯಾಸ ಅವತ್ತು ಮಾಡ್ರಿ. ಮತ್ತೆ ಹೊಸ ಒಂದು 6 ಕ್ವಶನ್, 5-6 ಕ್ವಶನ್ ತೆಗೀರಿ, ಅಭ್ಯಾಸ ಮಾಡ್ರಿ. ಹೆಂಗ ಅಭ್ಯಾಸ ಮಾಡ್ರಿ ಅಂದ್ರ ಆ ಸ್ಟೋರಿ ನಿಮ್ಮ ಮೆಮೊರಿ ಒಳಗೆ ಇರ್ಬೇಕು. ಆ ಪಾಠ ಮೇಲೆ 5 ಅಲ್ಲ, 7 ಅಲ್ಲ, 9 ಅಲ್ಲ, 50 ಪ್ರಶ್ನೆ ತೆಗೆದ್ರು ಆ ಎಲ್ಲಾ ಪ್ರಶ್ನೆ ಉತ್ತರ ನಿಮ್ಮ ತಲೆಯಾಗಿರ್ತೈತಿ. ಆ ಶಕ್ತಿ ನಿಮಗೆ ಪ್ರಾಪ್ತ ಆಕತಿ. ಅದರಿಂದ ನಿಮ್ಮನ್ನು ನೀವು ತಯಾರು ಮಾಡ್ಕೊಳ್ರಿ. ಇತಿಹಾಸ, ಕನ್ನಡ, ಹಿಂದಿ 3 ಸಬ್ಜೆಕ್ಟ್ ಸಾಯಂಕಾಲ ಸಾಲ್ ಬಿಟ್ಟ ನಂತರ ಅಭ್ಯಾಸ ಮಾಡಿ. ಹೋಮ್ವರ್ಕ್ ಸೈನ್ಸ, ಇಂಗ್ಲೀಷ, ಮ್ಯಾಥಮೆಟಿಕ್ಸ್ ಇವು 3 ಸಬ್ಜೆಕ್ಟ್ ಹರ್ಯಾಗೆದ್ದ ಬ್ರಾಹ್ಮಿ ಮುಹೂರ್ತದಾಗ ಏಳುದು ಕಲೀರಿ. ಆ ಸಮಯದಾಗ 1 ತಾಸು ಅಭ್ಯಾಸ ಮಾಡ್ರೆ ಸಾಯಂಕಾಲ 4 ತಾಸು ಮಾಡ್ರಿ ಎಟ್ ನಿಮ್ ತಲೆ ಹತ್ತತಿ. ಅಟ್ ಬರೀ ಒಂದು ತಾಸು ಮಾಡ್ರೆ ಹರ್ಯಾಗತ್ತತಿ. ಬ್ರಾಹ್ಮಿ ಮುಹೂರ್ತದಾಗ ಎದ್ದ 9 ಸಲ ಓಂಕಾರಾಯ ನಮೋ ನಮಃ ಓಂಕಾರ ಧ್ಯಾನ ಮಾಡಿ ನೀವು ಅಭ್ಯಾಸ ಶುರು ಮಾಡ್ರಿ. ಅಭ್ಯಾಸ ನಿಮ್ ತಲೆಗೆ ಹತ್ತೈತಿ. ಮತ್ ಅವತ್ತಿನ ಅಭ್ಯಾಸ ಅವತ್ತು ಮಾಡೋದು. ನೀವೇನ್ ಮಾಡ್ತೀರಿ? ಶನಿವಾರ ಮಾಡ್ರ ಆತ್, ರವಿವಾರ ಮಾಡ್ರ ಆತ್. ಇವತ್ತು ಊಟ ಮಾಡಿದ್ರೆ ಇವತ್ತು ಪಚನ ಆಕೈತಿ, ನಾಳೆ ಆಕೈತು. ಆಗ ಒಂದ್ ದಿವ್ಸ ಇಟ್ಟು ನೋಡ್ರಲ್ಲ, 2-3 ದಿವ್ಸ ತಕ ಏನಾಕೈತಿ ಗೊತ್ತೈತಿ ನಿಮಗೆಲ್ಲ. ಹಾ, ನಮ್ಮ ಆರೋಗ್ಯ ಚಲೋ ಇರ್ಬೇಕಾದ್ರ ನಾವ್ ಇವತ್ತು ಉಂಡದ್ದು ಇವತ್ತು ಪಚನ ಆಗ್ಬೇಕು. ಹಂಗ ನೀವು ಅಭ್ಯಾಸ ಹೆಂಗ್ ಮಾಡ್ಬೇಕಾದ್ರೆ ಇವತ್ತಿಂದ ಅಭ್ಯಾಸ ಇವತ್ತಾಗ್ಬೇಕು, ನಾಳೆ ಮೇಲೆ ಯಾವಾಗೂ ಹಾಕ್ಬಾರ್ದು. ಗೊತ್ತೈತಲ್ಲ ಯಾರ್ಯಾರು ಮಾಡೋರ? ಇವತ್ತಿನ ನಿಮ್ಮ ಜೀವನ ಶೈಲಿ ಚೇಂಜ್ ಮಾಡ್ಕೊಳ್ಳೋರು ಇದು ಕಾರ್ಯಕ್ರಮ ಮಾಡಿ ಸಾರ್ಥಕ ಆಗ್ಬೇಕು. ಜೈ ಅಹಿಂಸಾಮಯ ವಿಶ್ವ ಧರ್ಮಕ್ಕೆ. 2 ನುಡಿ ಅಂತೀನಿ, ಎಲ್ಲಾರು ಅನ್ನೋದು ಕೈ ಮ್ಯಾಲ್ ಮಾಡಿ ಭಕ್ತಿ ಮಾಡೋದು ಮಾಡ್ತೀರಿ? ಹಾ, ಕೂತ್ ಕೂತ್ ಆಯಾಸ ಆಗೈತಿ ನಿಮಗ. 1 2 3 4. ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು, ರಾಮ ಭಗವಾನ್ ಭಾರತ ಭೂಷಣರು, ಅಹಿಂಸಾ ಪರಮೋ ಧರ್ಮ, ತಿಳಿಯೋ ಅದರ ಮರ್ಮ. ಕೈ ಕೆಳಗ ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು, ಜಗವ ಬೆಳಗುವ ಸೂರ್ಯ ಆಗೋ ನೀನು ಮೌರ್ಯ, ಧರಿಸೋ ನೀನು ಧೈರ್ಯ, ತೋರೋ ನಿನ್ನ ಶೌರ್ಯ. ಎಲ್ಲರ ಕೈ ಮ್ಯಾಲ. ಭಾರತವು ವಿಶ್ವಗುರು. ಭರತ ಭಗವಾನ್ ಭಾರತ ಭೂಷಣರು. ಆದಿ ಪ್ರಥಮೇಶ ಸಾಲಿಗೆ ನೀನು ಈಶ. ಕೃಷಿ ಪ್ರಧಾನ ದೇಶ, ರೈತನೇ ಜಗದೀಶ. ಕೃಷಿ ಪ್ರಧಾನ ದೇಶ, ರೈತನೇ ಜಗದೀಶ. ಬೋಲೋ ಭಾರತವು ವಿಶ್ವಗುರು. ಭರತ್ ಭಗವಾನ್ ಭಾರತ ಭೂಷಣರು. ಭರತನ ಭಾರತ ನಾಮ, ಅಹಿಂಸಾ ನನ್ನ ಪ್ರಾಣ. ಭರತನ ಅನುಜ ರಾಮ, ದೇಶಕ್ಕೆ ನನ್ನ ಪ್ರಣಾಮ. ಕೃಷ್ಣನ ವರ್ಣ ಶ್ಯಾಮ, ಧೈರ್ಯಧಾರಿ ಭೀಮ, ಶರದ ಚಂದ ಮಾಮ, ಭದ್ರಗಿರಿ ಧಾಮ. ಬೋಲೋ ಭಾರತವು ವಿಶ್ವಗುರು. ಭರತ ಭಗವಾನ್ ಭಾರತ ರಾಮ ಭಗವಾನ್ ಭಾರತ ಭೂಷಣರು. ಭಾರತ್ ಭಾರತ್ ಮಾತಾ ಕಿ, ಅಹಿಂಸಾಮಯ ವಿಶ್ವ ಧರ್ಮ ಕಿ, ಮಾನವತಾವಾದ ಧರ್ಮ ಕಿ.
ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ.